ಹಾಸನದ prajwal revanna ನಿವಾಸಕ್ಕೆ SIT ಅಧಿಕಾರಿಗಳು ಬೀಗ ಹಾಕಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. SIT ವಶದಲ್ಲಿ ಹಾಸನದ ಸರ್ಕಾರಿ ಸಂಸದರ ನಿವಾಸ ಇದೆ. ಸಂತ್ರಸ್ತೆಯ ಸಮ್ಮುಖದಲ್ಲಿ ರಾತ್ರಿ SIT ಸ್ಥಳ ಮಹಜರನ್ನ ಮಾಡಿದೆ. ಸಂಸದರ ನಿವಾಸವನ್ನ ಸೀಸ್ ಮಾಡಿದ್ದಾರೆ SIT ತಂಡ ಎನ್ನುವಂತ ಮಾಹಿತಿ. ಮಹಜರು ಪ್ರಕ್ರಿಯೆ ಮುಗಿದ ಬಳಿಕ ಸಂಸದರ ನಿವಾಸದ ಕೀಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಸಂಪೂರ್ಣವಾಗಿ ನಿನ್ನೆ ರಾತ್ರಿ ಐದು ಗಂಟೆಗಳ ಕಾಲ ಸ್ಥಳ ಮಹಜರು ಮಾಡಿದ್ರು, ಪರಿಶೀಲನೆಯನ್ನ ನಡೆಸಿದ್ದಾರೆ SIT ಅಧಿಕಾರಿಗಳು. ನಿವಾಸದ ಮೇಲ್ಭಾಗದ ರೂಮ್ನಲ್ಲಿ ಮಹಿಳೆ ಮೇಲೆ ಅತ್ಯಾಚಾರದ ದೂರು ದಾಖಲಾಗಿತ್ತು. ಸಿಐಡಿ ಮುಂದೆ ಅತ್ಯಾಚಾರದ ದೂರನ್ನ ಸಂತ್ರಸ್ತೆ ನೀಡಿದ್ರು. ಇದೇ ನಿವಾಸದಲ್ಲಿ ಅಶ್ಲೀಲ ವಿಡಿಯೋಗಳ ರೆಕಾರ್ಡ್ ಆಗಿರುವಂತ ಶಂಕೆ ಕೂಡ ವ್ಯಕ್ತವಾಗಿದೆ. ವಿಡಿಯೋ ರೆಕಾರ್ಡ್ ಸಂಬಂಧವೂ ತನಿಖೆಯನ್ನ SIT ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಸಂಸದರ ನಿವಾಸದಿಂದ ಬೆಂಗಳೂರಿಗೆ ತೆರಳಿ ವಿದೇಶಕ್ಕೆ ಎಸ್ಕೇಪ್ ಆಗಿದ್ದಾರೆ prajwal revanna. Hassan ನಗರದ ಆರ್ ಸಿ ರಸ್ತೆಯಲ್ಲಿ prajwal revanna ಮನೆ ಇದೆ. ಪಿ ಡಬ್ಲ್ಯೂ ಡಿ ಇಲಾಖೆಗೆ ಸೇರಿರು ಸೇರಿರುವಂತ ನಿವಾಸ ಇದು. ಇಲ್ಲಿ ವಾಸ ಇದ್ರು ಸಂಸದರಾಗಿರುವಂತಹ prajwal revanna. ಇದೇ ಮನೆಯಲ್ಲಿ ದೌರ್ಜನ್ಯ ನಡೆದಿತ್ತು ಎನ್ನುವಂತ ಆರೋಪ. ಹೀಗಾಗಿ SIT ಅಧಿಕಾರಿಗಳು ಈ ಮನೆಗೆ ಬೀಗ ಜಡಿದಿದ್ದಾರೆ. SIT ವಶದಲ್ಲಿ ಹಾಸನದ ಸರ್ಕಾರಿ ನಿವಾಸ ಇದೆ, ಸಂಸದರ ನಿವಾಸ. ಸಂತ್ರಸ್ತೆಯ ಸಮ್ಮುಖದಲ್ಲಿ ರಾತ್ರಿ SIT ಅಧಿಕಾರಿಗಳು ವಿಶೇಷ ತನಿಖಾ ತಂಡ ಮಹಜರು ಪ್ರಕ್ರಿಯೆಯನ್ನು ಮುಗಿಸಿದೆ. ಸಂಸದರ ನಿವಾಸ ಸದ್ಯ ಸೀಸ್ ಆಗಿದೆ. ಈಗ ಮಹಜರು ಪ್ರಕ್ರಿಯೆ ಮುಗಿದ ಬಳಿಕ ಸಂಸದರ ನಿವಾಸದ ಕೀಯನ್ನ SIT ಅಧಿಕಾರಿಗಳು ಸಂಪೂರ್ಣವಾಗಿ ವಶಕ್ಕೆ ಪಡ್ಕೊಂಡಿದ್ದಾರೆ. ನಿನ್ನೆ ರಾತ್ರಿ ಐದು ಗಂಟೆಗಳ ಕಾಲ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐದು ಗಂಟೆಗಳ ಕಾಲ ಪರಿಶೀಲನೆಯನ್ನ ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಇರ್ಬೋದು, SIT ಅಧಿಕಾರಿಗಳ ತಂಡ ಹಾಸನದಲ್ಲಿ ಯಾವ ರೀತಿಯಾಗಿ ಪರಿಶೀಲನೆಯನ್ನ ನಡೆಸ್ತು, ಸ್ಥಳ ಮಹಜರ ಕೆಲಸವನ್ನ ಮಾಡಿದೆ ಎನ್ನುವಂಥದ್ದಾಗಿ. ಎಸ್, ಸಂಸದರ ನಿವಾಸ ಸದ್ಯ ಸೀಸ್ ಆಗಿದೆ. ಇದೇ ನಿವಾಸದಲ್ಲಿ ಅತ್ಯಾಚಾರ ಆಗಿದೆ ಅಂತೇಳಿ ಸಂತ್ರಸ್ತೆ ದೂರನ್ನ ಕೊಟ್ಟಿದ್ರು. ಸಂತ್ರಸ್ತೆಯ ದೂರಿನ ಆಧಾರದ ಮೇಲೆ ಸ್ಥಳ ಮಹಜರು ಮಾಡಲಾಯಿತು. ಈ ನಿವಾಸ ಎಲ್ಲಿದೆ? Hassan ನಗರದ ಆರ್ ಸಿ ರಸ್ತೆಯಲ್ಲಿ ಸಂಸದರ ಮನೆ ಇದೆ. ಪಿ ಡಬ್ಲ್ಯೂ ಡಿ ಇಲಾಖೆಗೆ ಸೇರಿದ ಮನೆ ಇದು. ಸದ್ಯ ಈ ಮನೆ ಸೀಸ್ ಆಗಿದೆ. ಸರ್ಕಾರಿ ನಿವಾಸದಲ್ಲೇ ಅತ್ಯಾಚಾರ ಆಯ್ತಾ? ಹಾಗಾದ್ರೆ ಸಂಸದೆ ಕೊಟ್ಟಿರೋ ದೂರಿದು. ಸರ್ಕಾರಿ ನಿವಾಸದಲ್ಲೇ ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತೇಳಿ ಸಿಐಡಿ ಮುಂದೆ ಅಳಲನ್ನು ತೋಡ್ಕೊಂಡಿದ್ರು ಸಂತ್ರಸ್ತೆ. ಇದೇ ನಿವಾಸದಲ್ಲಿ prajwal revanna ನನ್ನ ಮೇಲೆ ಅತ್ಯಾಚಾರ ಮಾಡಿದ್ರು ಎನ್ನುವಂಥದ್ದಾಗಿ. ಹಾಗೆಯೇ ಇದೇ ನಿವಾಸದಲ್ಲಿ ಅಶ್ಲೀಲ ವಿಡಿಯೋಗಳು ರೆಕಾರ್ಡ್ ಆಗಿರುವಂಥ ಶಂಕೆ ಕೂಡ ವ್ಯಕ್ತವಾಗಿದೆ. ಹೀಗಾಗಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನು ನಡೆಸಲಾಗಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ.
ಒಂದು ಕಡೆಯಲ್ಲಿ ಬೆಂಗಳೂರಿನಲ್ಲಿ Revanna S I T ವಶದಲ್ಲಿದ್ದರೆ, ಬಂಧನಕ್ಕೊಳಗಾಗಿದ್ರೆ, ಇನ್ನೊಂದು ಕಡೆಯಲ್ಲಿ ಹಾಸನದಲ್ಲೂ ಕೂಡ ಸ್ಥಳ ಮಹಜರು ಪ್ರಕ್ರಿಯೆ. ಅಶ್ಲೀಲ ವಿಡಿಯೋ ರೆಕಾರ್ಡ್ ಆದಂಥ ನಿವಾಸದಲ್ಲೇ, ಅಶ್ಲೀಲ ವಿಡಿಯೋ ರೆಕಾರ್ಡ್ ಆದಂಥ ನಿವಾಸದಲ್ಲೇ ಸ್ಥಳ ಮಹಜರು ಮಾಡಿರೋದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. Hassan ನಗರದ ಆರ್ ಸಿ ರಸ್ತೆಯಲ್ಲಿ ಸಂಸದರ ನಿವಾಸ ಇದೆ. ಪಿ ಡಬ್ಲ್ಯೂ ಡಿ ಇಲಾಖೆಗೆ ಸೇರಿರುವಂಥ ಮನೆ ಇದು. ಸಂಸದರ ನಿವಾಸದ ಮೇಲ್ಭಾಗ, ಈ ಮನೆಯ ಮೇಲ್ಭಾಗದ ರೂಮ್ನಲ್ಲಿ ಮಹಿಳೆಯ ಮೇಲೆ ಅತ್ಯಾಚಾರ ಆಗಿದೆ ಅಂತೇಳಿ ಸಂತ್ರಸ್ತೆ ಆರೋಪವನ್ನು ಮಾಡಿರೋದು, ದೂರನ್ನು ದಾಖಲಿಸಿರೋದು ಸಿ I D ಮುಂದೆ. ಹೀಗಾಗಿ ಈ ನಿವಾಸದಲ್ಲೂ ಕೂಡ ಪರಿಶೀಲನೆ ಮಾಡಲಾಗಿದೆ, ಸ್ಥಳ ಮಹಜರು ನಡೆಸಿದ್ರು. ಹಾಗೆಯೇ ಈ ನಿವಾಸದ ಬೀಗ ಈಗ ಎಸ್ I T ಅಧಿಕಾರಿಗಳ ವಶದಲ್ಲಿದೆ. ಎಸ್ I T ವಶದಲ್ಲಿ ಹಾಸನದ ಸರ್ಕಾರಿ ನಿವಾಸ ಏನಿದೆ, ಸಂಸದರು ಇದೇ ನಿವಾಸದಲ್ಲಿ ವಾಸ ಇದ್ರು. ಅವರ ಮನೆಯನ್ನ ಸೀಸ್ ಮಾಡಲಾಗಿದೆ. ಸಂತ್ರಸ್ತೆಯ ಸಮ್ಮುಖದಲ್ಲಿ ರಾತ್ರಿ ಎಸ್ I T ಸ್ಥಳ ಮಹಜರನ್ನು ನಡೆಸಿದ್ರು. ಸಂಸದರ ನಿವಾಸವನ್ನ ಎಸ್ I T ಅವರು ಸೀಸ್ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಮಹಜರು ಪ್ರಕ್ರಿಯೆ ಮುಗಿದ ಬಳಿಕ ಸಂಸದರ ನಿವಾಸದ ಕೀಯನ್ನ ಎಸ್ I T ಅಧಿಕಾರಿಗಳು ತಗೊಂಡು ಹೋಗಿದ್ದಾರೆ. ಯಾರಿಗೂ ಕೂಡ ಅಲ್ಲಿ ಪ್ರವೇಶ ಇಲ್ಲ. ಎಲ್ಲವೂ ಕೂಡ ಗಮನಿಸಬೇಕಾದಂಥ ಅಂಶ. ಇದೇ ಮನೆಯ ಮೇಲ್ಭಾಗದಲ್ಲಿ ಇದೇ ಮನೆಯ ಮೇಲ್ಭಾಗದಲ್ಲಿ ಒಂದು ರೂಮ್ ಇತ್ತು. ಅದೇ ರೂಮ್ನಲ್ಲಿ ಅಶ್ಲೀಲ ವಿಡಿಯೋ ಏನು ಹರಿದಾಡ್ತಾ ಇದೆ, ವೈರಲ್ ಆಗ್ತಾ ಇದೆ. ಈ ವಿಡಿಯೋ ರೆಕಾರ್ಡ್ ಆಗಿರುವಂಥ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದವರಿಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ. ಮಾಜಿ ಸಚಿವ ಎಚ್ ಡಿ Revanna ಅವರ ಪುತ್ರ ಸಂಸದರಾಗಿರುವಂಥ prajwal revanna, ಮತ್ತೊಬ್ಬ ಮಗ ಎಂ ಎಲ್ ಸಿ, ಕುಟುಂಬದವರೆಲ್ಲರೂ ಕೂಡ ರಾಜಕಾರಣದಲ್ಲಿದ್ದವರು, ಈಗಲೂ ಕೂಡ ಇದ್ದಾರೆ. ಆದರೆ ಇಂತಹ ಪ್ರತಿಷ್ಠಿತ ಕುಟುಂಬಕ್ಕೆ ಈಗ ಎದುರಾಗಿರೋದು ದೊಡ್ಡ ಮಟ್ಟದ ಕಳಂಕ. ಹೈ ಪ್ರೊಫೈಲ್ ಕೇಸ್ ಅಂತ ಕರೀತಾರೆ. ದೇಶದ ಚಿತ್ತ ಈಗ Revanna ಕುಟುಂಬದತ್ತ ಇದೆ. ಅಷ್ಟರ ಮಟ್ಟಿಗೆ ಸದ್ದು ಮಾಡ್ತಾ ಇರುವಂಥ ಪ್ರಕರಣ. ಅಶ್ಲೀಲ ವಿಡಿಯೋ ಏನ್ ರೆಕಾರ್ಡ್ ಆಗಿತ್ತು, ಸಂಸದರಾಗಿರುವಂಥ prajwal revanna ಅವರದ್ದು ಎನ್ನಲಾದಂಥ ಅಶ್ಲೀಲ ವಿಡಿಯೋಗಳ ಕುರಿತಂತೆ ಸದ್ಯ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. ಮತದಾನ ಮುಕ್ತಾಯ ಆದಂಥ ಸಂಜೆ ದಿನವೇ prajwal revanna ವಿದೇಶಕ್ಕೆ ತೆರಳಿದ್ರು. ವಿದೇಶದಲ್ಲಿ ಅವರಿಗಾಗಿ ಹುಡುಕಾಟವನ್ನು ನಡೆಸುವಂಥ ಕೆಲಸವನ್ನ ಮಾಡಲಾಯಿತು. ನೋಟಿಸ್ ಮೇಲೆ ನೋಟಿಸನ್ನ ಕೂಡ ಕೊಟ್ಟರು. prajwal revanna ಎಲ್ಲಿದ್ದಾರೆ ಎನ್ನುವಂಥ ಕಿಂಚಿತ್ತು ಸುಳಿವು ಕೂಡ ಯಾರಿಗೂ ಸಿಕ್ಕಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಮೊನ್ನೆ ಅಷ್ಟೇ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರು prajwal revanna.
ಎಲ್ಲದಕ್ಕೂ ಉತ್ತರ ಕೊಡ್ತೇವೆ ಎನ್ನುವಂಥದ್ದಾಗಿ, ಕಾನೂನಿನ ಮೂಲಕ ಹೋರಾಟ ಮಾಡ್ತೀವಿ ಎನ್ನುವಂಥದ್ದಾಗಿ. ಇನ್ನೊಂದು ಕಡೆಯಲ್ಲಿ ಈ ಸಂತ್ರಸ್ತ ಮಹಿಳೆಯನ್ನ ಕಿಡ್ನಾಪ್ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ Revanna ಅವರು ನಿನ್ನೆ ಅರೆಸ್ಟ್ ಆಗಿದ್ರು. ಎಸ್ I T ಅಧಿಕಾರಿಗಳು ಮಾಜಿ ಪ್ರಧಾನಿ ದೇವೇಗೌಡರ ಮನೆಯಲ್ಲೇ, ಮಾಜಿ ಪ್ರಧಾನಿಗಳ ಮನೆಯಲ್ಲೇ Revanna ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ರು. ಸದ್ಯ ಡೆವಲಪ್ಮೆಂಟ್ಸ್ಗಳು ಹೆಚ್ಚಾಗಿ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಹಾಸನ, ಹಾಸನದ ವಿಚಾರಕ್ಕೆ ಬರೋದಾದ್ರೆ ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಹಾಸನ ಜಿಲ್ಲೆಯ ಪ್ರತಿನಿಧಿ ಸಂತೋಷ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್, ಹಾಸನದಲ್ಲಿರುವಂಥ ಮನೆಯಲ್ಲೂ ಕೂಡ ಅಂತೇಳಿದ್ರೆ ಸಂಸದರ ನಿವಾಸದಲ್ಲೂ ಕೂಡ ಎಸ್ I T ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಈ ಪರಿಶೀಲನೆ ವೇಳೆಯಲ್ಲಿ ಏನಾದರೂ ದಾಖಲೆಗಳು ಸಿಕ್ಕಿವೆಯಾ ಹೆಂಗೆ?
ಸಂಪತ್, ಏನು prajwal revanna ಅವರ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಬೆಳಗ್ಗೆ ಹೊಳೆನರಸೀಪುರದ ಎಚ್ ಡಿ Revanna ಅವರ ನಿವಾಸದಲ್ಲಿ ಸಂತ್ರಸ್ತೆಯರ ಜೊತೆ ಎಸ್ I T ಅಧಿಕಾರಿಗಳು ಆ, ಸ್ಥಳ ಪರಿಶೀಲನೆ ಮಾಡಿ ಒಂದಷ್ಟು ಮಾಹಿತಿ ಕಲೆ ಹಾಕಿದ್ರು. ನಂತರ ಬೆಳಗಿನ ಜಾವ ಏನು ಮೂರು ಗಂಟೆಯಿಂದ ಆರಂಭವಾದಂತಹ ತನಿಖೆ ಸಂಜೆ ಏಳುವರೆ ತನಕನೂ ಹೊಳೆನರಸೀಪುರದ ಎಚ್ ಡಿ Revanna ಅವರ ನಿವಾಸದಲ್ಲಿ ನಡೀತು. ಅದಾದ ಬಳಿಕ ಎಂಟು ಗಂಟೆಯಿಂದ ಹಾಸನದ ಆರ್ ಸಿ ರಸ್ತೆಯಲ್ಲಿರುವಂತಹ ಎಂ ಪಿ ನಿವಾಸ ಏನಿದೆ ಅಲ್ಲಿ ಕೂಡ ಸಂತ್ರಸ್ತೆಯರ ಜೊತೆ ಅಲ್ಲಿ ಕೂಡ ಅತ್ಯಾಚಾರ, ತಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತಕ್ಕಂಥ ದೂರನ್ ದೂರಿನಲ್ಲಿ ಉಲ್ಲೇಖಿಸಿದ್ರು. ಅದರ ಪ್ರಕಾರ ಎಂ ಪಿ ನಿವಾಸದಲ್ಲಿ ಕೂಡ ಸ್ಥಳ ಪರಿಶೀಲನೆ ನಡೀತು. ಎಂಟು ಗಂಟೆಗೆ ಆರಂಭವಾದಂತ ಏನು ಸ್ಥಳ ಪರಿಶೀಲನೆ ಸುಮಾರು ಆ ಮಧ್ಯ ರಾತ್ರಿ ಒಂದೂವರೆ ತನಕನೂ ಸ್ಥಳ ಪರಿಶೀಲನೆ ಮಾಡಿ ಒಂದಷ್ಟು ಮಾಹಿತಿ ಕಲೆ ಹಾಕಿ ಆ, ಹಾಕುವಂತ ಕೆಲಸ ಮಾಡಿದ್ರು. ಅದಾದ ಬಳಿಕ ಆ ಇಲ್ಲಿಂದ ಬೆಂಗಳೂರಿಗೆ ಎಸ್ I T ತಂಡ ತೆರಳಿದೆ. ಅದ ಮತ್ತೆ ಎಂ ಪಿ ನಿವಾಸವನ್ನ ತಮ್ಮ ವಶಕ್ಕೆ ಪಡೆದಿರುವಂತ ಎಸ್ I T ಮತ್ತೆ ಬೇರೆ ದೂರುಗಳು ಬರೋ ಬರ್ಬೋ ಬರೋ ಚಾನ್ಸಸ್ ಇದೆ ಅಥವಾ ಮತ್ತೆ ಏನಾದ್ರೂ ಸಾಕ್ಷ್ಯ ಸಾಕ್ಷಿಗಳು ನಾಶ ಆಗಂತ ಚಾನ್ಸಸ್ ಇದೆ ಅನ್ನೋ ಕಾರಣಕ್ಕೆ ಅವರೇ ಭದ್ರವಾಗಿ ಬೀಗ ಹಾಕಿಕೊಂಡು ಎಂ ಪಿ ನಿವಾಸವನ್ನು ತಮ್ಮ ವಶದಲ್ಲಿ ಇಟ್ಕೊಂಡಿದ್ದಾರೆ. ಸಂಪತ್.
ಸಂತೋಷ್, ಇನ್ನೊಂದು ಕಡೆಯಲ್ಲಿ ಹಾಸನದಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ಪ್ರತಿಭಟನೆಗೆ ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮಾಹಿತಿ ನೀಡುವುದಾದ್ರೆ?
ಸಂಪತ್, ನಿನ್ನೆ ಏನು ಬೆಂಗಳೂರಿನ ದೇವೇಗೌಡರ ನಿವಾಸದಲ್ಲಿ ಎಚ್ ಡಿ ಮಾಜಿ ಸಚಿವ ಎಚ್ ಡಿ Revanna ಅವರ ಬಂಧನ ಆಯಿತು. ಬಂಧನದ ಬಳಿಕ ಒಂದಷ್ಟು ಜೆಡಿಎಸ್ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆ ಹಾಸನದಲ್ಲಿ ಕೂಡ ಪ್ರತಿಭಟನೆಗೆ ಕರೆ ಕೊಟ್ಟಿದ್ರು. ಆದ್ರೆ ಹಾಸನದಲ್ಲಿ ಈ ವಿಚಾರವಾಗಿ ಪ್ರತಿಭಟನೆ ಮಾಡೋಕೆ ಯಾವ ಯಾರೊಬ್ರು ಮುಂದಾಗಿಲ್ಲ. ಆದ್ರೆ ಹೊಳೆನರಸೀಪುರದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆಯುತ್ತೆ ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿಲ್ಲ. ಒಂದಷ್ಟು ಕೆಲವೇ ಕೆಲವಷ್ಟು ಕಾರ್ಯಕರ್ತರು ಮಾತ್ರ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗಿದೆ. ಜೊತೆಗೆ ಅದಕ್ಕೆ ಅನುಗುಣವಾಗಿ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಆ ರಕ್ಷಣೆ ಮತ್ತೆ ಏನು ಪೊಲೀಸರ ಸೆಕ್ಯೂರಿಟಿಯನ್ನು ಕೊಟ್ಟಿರುವಂತದ್ದು. ಆದ್ರೆ ಏನು ನಿರೀಕ್ಷೆ ಮಾಡಿದಷ್ಟು ದೊಡ್ಡ ಮಟ್ಟದಲ್ಲಿ ಯಾವುದೇ ರೀತಿ ಪ್ರತಿಭಟನೆ ನಡೀತಾ ಇಲ್ಲ ಸಂಪತ್ತು.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಗಮನಿಸ್ತಾ ಇರ್ಬೋದು, ಒಂದು ಕಡೆಯಲ್ಲಿ ಪ್ರತಿಭಟನೆಗೆ ಕರೆ ಕೊಟ್ಟರು ಜೆ ಡಿ ಎಸ್ ಕಾರ್ಯಕರ್ತರು, ಆದರೆ ಸ್ಪಂದನೆ ಸಿಗ್ತಾ ಇಲ್ಲ ಎನ್ನುವಂಥ ಮಾಹಿತಿ ನಮ್ಮ ಪ್ರತಿನಿಧಿ ಕೊಡ್ತಾ ಇದ್ರು. ಹಾಸನದಲ್ಲೂ ಪ್ರತಿಭಟನೆ ಇತ್ತು, ಹೊಳೆ ನರಸೀಪುರದಲ್ಲೂ ಪ್ರತಿಭಟನೆ ಇತ್ತು, ಆದರೆ ಜೆ ಡಿ ಎಸ್ ಕಾರ್ಯಕರ್ತರು ಬಂದಿಲ್ಲ. ಯಾಕಂತ ಹೇಳಿದ್ರೆ ಕೇಸ್ ಆ ರೀತಿಯಾಗಿ ಇದೆ, ನಾವು ಬಂದರೆ ಸರಿ ಹೋಗಲ್ಲ ಎನ್ನುವಂಥ ಲೆಕ್ಕಾಚಾರ ಇದೆಯಾ ಹಾಗಾದ್ರೆ ಜೆ ಡಿ ಎಸ್ ಕಾರ್ಯಕರ್ತರಲ್ಲಿ? ಹೊಳೆ ನರಸೀಪುರ ಎಚ್ ಡಿ Revanna ಅವರು ಸ್ಪರ್ಧೆ ಮಾಡಿ ಗೆದ್ದಂಥ ಕ್ಷೇತ್ರ, ಇಲ್ಲೂ ಕೂಡ ನೀರವ ಪ್ರತಿಕ್ರಿಯೆ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೆಯೇ Prajwal Revanna ನಿವಾಸಕ್ಕೆ ಎಸ್ I T ಅವರು ಬೀಗ ಹಾಕಿದ್ದಾರೆ. ಎಸ್ I T ವಶದಲ್ಲಿ ಹಾಸನದ ಸರ್ಕಾರಿ ನಿವಾಸ ಇರೋದು. ಸಂತ್ರಸ್ತೆಯ ಸಮ್ಮುಖದಲ್ಲಿ ರಾತ್ರಿ ಎಸ್ I T ಸ್ಥಳ ಮಹಜರನ್ನು ಕೂಡ ನಡೆಸಿದ್ರು. ಸಂಸದರ ನಿವಾಸವನ್ನ ಸೀಸ್ ಮಾಡಿದ್ದಾರೆ ಎಸ್ I T ತಂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.